Are you ready?
ಗೊತ್ತಿಜಿ ತುಕ.
Cooking ಮಲ್ಪನ ಮೋನೆ ನಾನು ಟ್ರೈ ಮಲ್ತಂದಿಲ್ಲ.
PUC ಅದು ನಾನು PUC degree ಮಾಡಿದ್ದು ನಾನು.
PUC 2-3 ವರ್ಷ ಮಾಡ್ತಾರ
ಹಾಗೆ
ಹೇಳ್ಬೋದಾಯ್ತು.
ಕೋಸ್ಟಲ್ ಪ್ರೆಸೆಂಟ್ಸ್ ಟಾಕೀಸ್ ಕಿಚನ್ನಲ್ಲಿ ಇಂದು ನಾವು ಚುರುಮುರಿ ರೈಸ್ ಬಾತನ್ನು ಮಾಡೋರಿದ್ದೇವೆ. ನನ್ನನ್ನು ಒಬ್ಬ ವಾಯ್ಸ್ ಆರ್ಟಿಸ್ಟಾಗಿ ಆ್ಯಕ್ಸೆಪ್ಟ್ ಮಾಡೋದಕ್ಕೆ ಕೆಲವರು ತಯಾರಿರಲಿಲ್ಲ, ನನ್ನ ಶೈಲಿಯನ್ನು ಆ್ಯಕ್ಸೆಪ್ಟ್ ಮಾಡ್ತಾ ಇರಲಿಲ್ಲ.
ಬರುವಂತ ಹುಡುಗಿ ಹೇಗಿರ್ಬೇಕು?
ಗೊತ್ತು, ನಾನು ಸ್ವಲ್ಪ ವಿಚಿತ್ರ ಅಂತಲೂ ಕೂಡ ಅರ್ಥ ಆಗಿರ್ಬೋದು ಈಗ. The next station is Coastals presents Talkies Kitchen.
Are you ready?
ಗೊತ್ತಿಜಿ ತುಕ
Cooking ಮಲ್ಪನ ಮೋನೆ ನಾನು ಟ್ರೈ ಮಲ್ತಂದಿಲ್ಲ.
ತಿನ್ಪುನ ಮೋನೆ ಅಂದು ಅದು ಕುಕ್ಕಿಂಗ್. ಎಸ್, ಏನು ಕಾಲೇಜ್ ಟೈಮ್ಡು ಬೊಕ್ಕ ವರ್ಕಿಂಗ್ ಟೈಮ್ಡು ಮತ್ತು ಬ್ಯಾಂಗ್ಳೂರ್ ಇಪ್ಪನಾಗ ಮತ್ತು ಮಸ್ತ್ ಟೈಮ್ ಏನು ಕುಕ್ಕಿಂಗ್ ಮಾಡ್ತದೆ.
ಓಕೆ.
ಎಸ್, ಇಡೀ ಕೈಯಲ್ಲಿ ಬೇಡ.
ಓಹ್, ಎಷ್ಟು ಜನರಿಗೆ ಕೈಯಲ್ಲಿ ಚೂರಿ ಕೊಟ್ಟಿದ್ದೀನಿ, ಎಲ್ಲರಲ್ಲೂ ಜಗಳ ಆಗ್ಲಿಕ್ಕಿದ್ಯಾ?
ಹಾಂ,
ನಿಮ್ಮ ಹತ್ರ ಆಗ್ಲಿಕ್ಕಿಲ್ಲ ಅಲ್ಲ?
ಇಲ್ಲ ಇಲ್ಲ, ಯಾರಿಗೂ ಚೂರಿ ಇಡ್ಲಿಲ್ಲಲ್ಲ ಹಾಗೆ.
ಇಲ್ಲ ಇಲ್ಲ. ಸೊ ಹೆಸರು ಮೊದಲಿಂದಾನು ಬಡೆಕಿಲಾಗೆ ಜಾಸ್ತಿ ಒತ್ತು ಕೊಟ್ಟು ಪ್ರದೀಪ್ ಅಂತ ಇತ್ತ ಅಲ್ಲ, ಇದಕ್ಕೆ ಏನಾದ್ರೂ ಸ್ಪೆಸಿಫಿಕ್ ರೀಸನ್ ಇದೆಯಾ?
ಅಂದರೆ ನನ್ನ ಆ್ಯಕ್ಚುಲ್ ಹೆಸರು ಕೃಷ್ಣ ಪ್ರದೀಪ್ ಅಂತ.
ಓ,
ಅದು ಮತ್ತೆ ನಾನು
ಮತ್ತೆ ಕೃಷ್ಣ ಟರ್ನ್ ಆಗಿ ರಾಮನ ಅವತಾರಕ್ಕೆ ಬಂದ. ಸೊ ಇವತ್ತಿಗೆ ಬಿಗ್ ಬಾಸ್ ಅಥವಾ ಅದೆಷ್ಟೋ ಆ್ಯಡ್ಸ್ ಆಗಿರ್ಬೋದು ಅಥವಾ ಡಾಕ್ಯುಮೆಂಟ್ರೀಸ್ಗೆ ವಾಯ್ಸ್ ಕೊಡುವಂತಹ ಬಡೆಕಿಲ ಪ್ರದೀಪ್ ಅವರ ವಾಯ್ಸ್ ಆವಾಗಿನಿಂದನೇ ಸ್ಟ್ರಾಂಗ್ ಆಗಿತ್ತಾ? ಅದರ ಇಂಪಾರ್ಟೆನ್ಸ್ ನಿಮ್ಗೆ ಆವಾಗಲೇ ಗೊತ್ತಿತ್ತಾ ಅಲ್ಲ ಇಲ್ಲ ಎಲ್ಲದಕ್ಕೂ ನೀವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ರಿ? So generally it was like wide
ಆ ಥರ ಇರಲಿಲ್ಲ, ಅಂಥ ಅಷ್ಟೊಂದು ಆ್ಯಕ್ಟಿವ್ ಕೂಡ ಆಗಿರಲಿಲ್ಲ ನಾನು. ಅಂದರೆ ಅವತ್ತು ಅಷ್ಟೇ ಇವತ್ತು ಅಷ್ಟೇ, ನಾನು ಮಿಕ್ಸ್, ಅಂದರೆ ತುಂಬ ಸೋಷಲೈಸಿಂಗ್ ಇಲ್ಲ, ಅಂದರೆ ಒಂಥರ ಆ್ಯಂಬಿವರ್ಟ್, ತುಂಬ ಎಕ್ಸ್ಟ್ರೋವರ್ಟು ಅಲ್ಲ ಇಂಟ್ರೋವರ್ಟು ಅಲ್ಲ, ಎಲ್ಲಿ ಎಷ್ಟು ಬೇಕೋ ಅಷ್ಟೇ.
ಸೋಷಲೈಸಿಂಗ್ ಎಲ್ಲ ಜಾಸ್ತಿ ಇಲ್ಲ. ಹಾ, ಎಷ್ಟು ಬೇಕಷ್ಟು. ಓಕೆ, ಬೇಕಿದ್ರೆ ಅಲ್ಲಿ ಸ್ವಲ್ಪ ಇನ್ವಾಲ್ವ್ ಆಗೋದು, ಇಲ್ಲಾಂದ್ರೆ ಬಂದು ನಮ್ಮಷ್ಟಕ್ಕೆ
ಹಾಂ ಹಾಂ ಹೌದು, ಜಾಸ್ತಿ ಅಧಿಕ ಪ್ರಸಂಗವೂ ಇಲ್ಲ, ಜಾಸ್ತಿ ಇದು ಇಲ್ಲ, ನಾನು ಅಷ್ಟಕ್ಕೆ ಯಾವುದಕ್ಕೆ ಇದು ಬೇಡ ಅಂತೇಳಿ.
ನಮ್ಮ ಥರ ಜಾಸ್ತಿ ಮಾತಾಡೋದಲ್ಲ.
ಅಲ್ಲ, ನಿಮ್ಮ ಬಗ್ಗೆ ಏನು ಹೇಳಲಿಲ್ಲ.
ಓ,
ವಿವೇಕಾನಂದ ಕಾಲೇಜಲ್ಲಿ PUC ಮಾಡಿದೆ, ಅದೊಂದು 2-3 ವರ್ಷ ಮಾಡಿದೆ ನಾನು PUC.
ಪುತ್ತೂರು. PUC 2-3 ವರ್ಷ ಮಾಡ್ತಾರ
ಅದು ನಾನು PUC degree ಮಾಡಿದ್ದು ನಾನು. ಹಾಗೆ
ಹೇಳ್ಬೋದಾಯ್ತು. PUC 2-3 ವರ್ಷ.
ಅಂದರೆ ನನಗೆ ಅಂದರೆ 2 ವರ್ಷ ಕಲ್ತಿದ್ದು ಸಾಕಾಗಲಿಲ್ಲ, ಇನ್ನೂ ಸ್ವಲ್ಪ ಅದರಲ್ಲಿ
ನೀವು ಜೋಕ್ ಮಾಡ್ತಾ ಇದ್ದೀರಾ, ನಿಜ ಹೇಳ್ತಾ ಇದ್ದೀರಾ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಯಾವ ಸಬ್ಜೆಕ್ಟ್ ತಗೊಂಡಿದ್ರಿ?
ಡೀಪ್ ಸ್ಟಡಿ ಮಾಡಬೇಕು ಅಂತ ಅನಿಸ್ತು. ಒಂದು 2-3 ಸಬ್ಜೆಕ್ಟು ಅಂದರೆ ನೆಕ್ಸ್ಟ್ ಇಯರಲ್ಲಿ ಮುಗಿಸುವ, ಈ ವರ್ಷ ಬೇಡ ಅಂತ.
ಸೊ ಓಕೆ, ಸೊ PUCಯನ್ನು 2-3 ವರ್ಷದಲ್ಲಿ ಕ್ಲಿಯರ್ ಮಾಡಿದ್ರಿ.
ಹೌದು,
ಓಕೆ, ಸೊ ಡಿಶ್ ಮಾಡೋದಕ್ಕೆ ರೆಡಿ ಆಗಿದ್ದೇವೆ.
yes,
Badekkila Pradeep ಅವರು ಹೆಸರುವಾಸಿಯಾಗಿರೋದು ಬಿಗ್ ಬಾಸ್ನ ವಾಯ್ಸಿಗೋಸ್ಕರ. So background voice, narrator voice.
narrator voice.
So ಇವತ್ತು ಆ ನೆರೇಟರ್ ವಾಯ್ಸ್ನಲ್ಲಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಬೇಕು. ಮತ್ತೆ we can go back to your own voice.
Okay, ಕೋಸ್ಟಲ್ ಪ್ರೆಸೆಂಟ್ಸ್ Talkies ಕಿಚನ್ನಲ್ಲಿ ಇಂದು ನಾವು ಚುರುಮುರಿ ರೈಸ್ ಬಾತನ್ನು ಮಾಡೋರಿದ್ದೇವೆ. ಶುರು ಮಾಡೋಣ.
ಎಸ್. ಈಗ ಜರ್ನಲಿಸಮ್ ಜರ್ನಿಯಲ್ಲಿ ಅಥವಾ PG ಜರ್ನಿಯಲ್ಲಿ when did the voice of Pradeep come out?
Never.
How did you get into this?
ಅದು ನಾನು ಜಾಬಿಗೆ ಸೇರಿದ ಮೇಲೆ.
ನೀವು ಜಾಬ್ ಮಾಡ್ತಾ ಇದ್ರಿ.
ಹೌದು,
After work what did you start working as?
ನಾನು ಅಂದರೆ PG diploma ಅಲ್ಲಿ ಮಾಡೋದಕ್ಕಿಂತ ಮೊದಲೇ ನಾನು ಮಂಗಳೂರಲ್ಲಿ ಕಲಿತಾ ಇರಬೇಕಿದ್ರೇ ನಾನು ಸಂಜೆ ಹೊತ್ತಿನಲ್ಲಿ ಇಂಟರ್ನ್ಶಿಪ್ ಮಾಡ್ತಾಯಿದ್ದೆ ಬೇರೆ ಬೇರೆ ಪೇಪರ್ಗಳಲ್ಲಿ.
Oh
PG diploma ಆಗ್ತಾ ಇರಬೇಕಿದ್ರೆ TV9 ಅನ್ನೋ ನ್ಯೂಸ್ ಚಾನಲ್ ಸ್ಟಾರ್ಟ್ ಆಗ್ತಿದೆ ಅನ್ನೋ ಸುದ್ದಿ ಗೊತ್ತಾಯಿತು. ಅಲ್ಲಿ ಹೋಗಿ ಇಂಟರ್ವ್ಯೂ ಕೊಟ್ಟೆ. ಜಾಬ್ ಇಂಟರ್ನ್ ಅಲ್ಲ, ಅಲ್ಲಿ ನನಗೆ ಒಂದು ತಿಂಗಳು ಟ್ರೈ ಮಾಡೋ ಥರ ಅದು ಇದು ಮಾಡಿದ್ರು. ಅಲ್ಲಿ ನನ್ನದು ಅಂದರೆ ಜಾಬ್ಗೆ ಸೆಲೆಕ್ಟ್ ಆದೆ. ಹಾಗೆ ಆ ಜಾಬಲ್ಲಿ ನಾನು ಒಂದು 2 ವರ್ಷ ಏನೋ ಕೆಲಸ ಮಾಡಿದೆ. ಅದ್ರ ಜೊತೆ ಬೇರೆ ಅದು ಯಾವ ಚಾನಲ್ ಅಂತ ಗೊತ್ತಿಲ್ವಲ್ಲ, ಎಲ್ಲಿಂದನೋ ಹೈದ್ರಾಬಾದ್ನವರು ಬಂದಿದ್ದಾರೆ ಅಂತ ಹೇಳ್ಕೊಂಡು ಇದು ಮಾಡಿದ್ದೆ. ಹಾಗಾಗಿ ಇನ್ನೊಂದು 2 ಕಡೆ ನಾನು ಟ್ರೈ ಮಾಡಿದ್ದೆ, but ಅಲ್ಲೆಲ್ಲೂ ಸಿಗಲಿಲ್ಲ, ಪುಣ್ಯಕ್ಕೆ ಎಲ್ಲೂ ಸಿಕ್ತು.
okay, ಇದೆಲ್ಲಿ ಸಿಕ್ತು?
ಹಾಗೆ ಅದಾಗಿ ನಾನು ಅಲ್ಲಿ ಜಾಯಿನ್ ಆಗಿ ಒಂದು 6 ತಿಂಗಳಲ್ಲಿ ಚಾನಲ್ ಲಾಂಚ್ ಆಯಿತು.
ಓಕೆ,
ಆ ಚಾನಲ್ ಲಾಂಚ್ ಆಗಿ ಫಸ್ಟ್ ಅವರಿಗೆ ಆ್ಯಡ್ ಬಂದಾಗ ಅಲ್ಲಿ ಅದರಲ್ಲಿ ವಾಯ್ಸ್ ಓವರ್ ನಾನು ಕೊಟ್ಟಿದ್ದು ಅದು ಬಳಕೆ ಆಯಿತು. ಅದು ಅಲ್ಲದೇ ಅಲ್ಲಿ ರಿಪೋರ್ಟಿಂಗ್ ಓದಿದೆಲ್ಲ ಮಾಡ್ತಾ ಇರಬೇಕಿದ್ರೆ ನಮ್ಗೆ ಹೇಗೆ ಅಂತಂದರೆ, ಅವರು ಫಸ್ಟಿಗೆ ಹೇಗೆ ಟ್ರೈನ್ ಮಾಡ್ತಿದ್ರು ಅಂತಂದರೆ ನಮಗೆಲ್ಲನೂ ಗೊತ್ತಿರಬೇಕು.
ಹಾಂ, ರೈಟ್.
ಒಬ್ಬ ರಿಪೋರ್ಟರ್ ಆದವನಿಗೆ ಆ್ಯಂಕರಿಂಗ್ ಮಾಡೋಕ್ಕೂ ಬರಬೇಕು, ಹಾಂ ಹೌದು, ಅವನು ಮತ್ತು anchoring ಮಾಡೋನು ಫೀಲ್ಡಿಗೆ ಹೋಗೋದಕ್ಕೂ ಗೊತ್ತಿರಬೇಕು, ಒಟ್ಟು ಓವರ್ ಆಲ್.
ಕಂಟೆಂಟ್ ರೈಟಿಂಗು ಗೊತ್ತಿರಬೇಕು, ವಾಯ್ಸ್ ಓವರು ಗೊತ್ತಿರಬೇಕು. Right right right. So all ಹಾಂ, correct correct right right right.
so ಹಾಗೆ ಮತ್ತು ಆ ಥರದ ಇದನ್ನು ನಾವು ಕಲ್ತ್ಕೊಂಡ್ವಿ ಅಲ್ಲಿ. ಅದೊಂದು ಒಳ್ಳೆ ನನಗೊಂದು ಬೇಸಿಸ್.
Exposure with ಸಿಕ್ಕಿದ ಹಾಗೆ ಆಯಿತು.
ಹಾಂ
ಕರಾವಳಿಯ Chicken ಪ್ರಿಯರು ಮೆಚ್ಚಿದ ನೆಚ್ಚಿನ ತಾಣ. ತಾಜಾ ಕೋಳಿ ಮಾಂಸ, ತಾಜಾ ರುಚಿ, ಕೋಸ್ಟಲ್ ಚಿಕನ್ಸ್. ಆರ್ಡರ್ ಮಾಡೋದು ಕೂಡ ಅಷ್ಟೇ ಸುಲಭ. Coastal Chicken ಆಪ್ನಲ್ಲಿ ಆರ್ಡರ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಕ್ಲಪ್ತ ಸಮಯದಲ್ಲಿ ತಲುಪುತ್ತದೆ. ಆಧುನಿಕ ತಂತ್ರಜ್ಞಾನದ ಸಂಪೂರ್ಣ ಬಳಕೆಯೊಂದಿಗೆ ಸ್ವಚ್ಛತೆಗೆ ಪ್ರಥಮ ಆದ್ಯತೆ. ಹಲವಾರು ವರ್ಷಗಳಿಂದ ಗ್ರಾಹಕರು ಮೆಚ್ಚಿದ ಕರಾವಳಿಯ ಹೆಮ್ಮೆ ಕೋಸ್ಟಲ್ ಚಿಕನ್ಸ್.
ರೈಟ್, ನಿಮ್ಮ ವಾಯ್ಸ್ ಜರ್ನಿಗೆ ಬರೋಣ. TV9ನಲ್ಲಿ ನಿಮಗೆ ಆಲ್ರೌಂಡ್ ಒಂದು ಎಕ್ಸ್ಪೋಜರ್ ಕೊಟ್ಟಿದ್ರು. ಸೊ ನಿಮ್ಮ ವಾಯ್ಸ್ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು?
ಹೌದು.
ಲೈಕ್ ಆ್ಯಸ್ ಆ್ಯಡ್ ಮತ್ತು ಬ್ಯಾಕ್ಗ್ರೌಂಡ್ ನೆರೇಷನ್, ವಾಯ್ಸ್ ನ್ಯೂಸ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು where did it reach to Bigg Boss?
Big ಬಾಸ್ಗೆ ಬರೋದಕ್ಕೆ ತುಂಬ ದೂರದ ಪ್ರಯಾಣ ಆಯಿತು.
Oh,
ಅಂದರೆ ಮಧ್ಯದಲ್ಲಿ ನಾನು ಬೇರೆ ಬೇರೆ ಜಾಬ್ ಚೇಂಜ್ಗಳನ್ನೆಲ್ಲ ಮಾಡಿಕೊಂಡು, ಸೊ ಒಂದು 2 ವರ್ಷ, ನಾನು 2 ವರ್ಷ ನಾನು ಅಂದರೆ TV9ನಲ್ಲಿದ್ದೆ.
channel ಬಿಟ್ಟು ಬೇರೆ ಸಹ ಮಾಡಿದ್ರ?
ಅದಾದಮೇಲೆ ನಾನು ಒಂದು ರೇಡಿಯೋ ಸ್ಟೇಷನಲ್ಲಿ ಪ್ರೊಡ್ಯೂಸರ್ ಆಗಿದ್ದೆ, ಅಲ್ಲಿ ಒಂದು 2-3 ತಿಂಗಳಿದ್ದೆ. ಅದಾದಮೇಲೆ ಒಂದು national level TV channel, news channel Aaj Tak, ಅಲ್ಲಿ ರಿಪೋರ್ಟರ್ ಆಗಿದ್ದೆ ಬೆಂಗಳೂರಲ್ಲಿ.
okay. ಓ,
ಸೊ ಅದಾದಮೇಲೆ ನಾನು ಒಂದು ಎಂಟರ್ಟೈನ್ಮೆಂಟ್ ಚಾನಲ್ಗೆ ಜಾಯಿನ್ ಆದೆ. ಅಂದರೆ ಅಲ್ಲಿಗೆ ನನಗೆ ಈ ನ್ಯೂಸಿನ ಸಹವಾಸ ಸಾಕಾಗೋಯ್ತು.
ಸಾಕು, ಬೋರ್ ಆಗ್ಬಿಡ್ತು.
ಸೊ ಅಲ್ಲಿಂದ ಸುವರ್ಣ ಎಂಟರ್ಟೈನ್ಮೆಂಟ್ ಚಾನಲಲ್ಲಿ ನಾನು ಪ್ರೋಮೋ ಚೀಫ್ ಆಗಿ ಜಾಯ್ನ್ ಆದೆ.
ಓಕೆ.
ಬಟ್ ಆಗ ಆಲ್ರೆಡಿ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೆ, ನನಗೆ ಈ ಇದರಲ್ಲಿ ಅಂದರೆ ಎಂಟರ್ಟೈನ್ಮೆಂಟ್ ಇದರಲ್ಲಿ ಇರಬೇಕು, ಪ್ಲಸ್ ವಾಯ್ಸ್ ಓವರ್ ಮಾಡಬೇಕು. ಸೊ ಸೈಡಲ್ಲಿ ನಾನು ಸ್ಟುಡಿಯೋಗಳಿಗೆ ಹೋಗೋದು, ಟ್ರೈ ಮಾಡೋದು, ಫೇಲ್ ಆಗೋದು, ಅದೆಲ್ಲ ನಡೀತಾ ಇತ್ತು.
ಓ
ಹಾಂ, ಒಂದು ವಾಯ್ಸ್ ಆರ್ಟಿಸ್ಟ್ ಆಗಿ ಬೆಳೆಯೋದಕ್ಕೆ ನನಗೆ ಸ್ವಲ್ಪ ಅಡಚಣೆಗಳಿತ್ತು, ಇಲ್ಲ ಅಂತ ಹೇಳಲ್ಲ.
ಓಕೆ.
ಅಂದರೆ ನನ್ನನ್ನು ಒಬ್ಬ ವಾಯ್ಸ್ ಆರ್ಟಿಸ್ಟಾಗಿ ಆ್ಯಕ್ಸೆಪ್ಟ್ ಮಾಡೋದಕ್ಕೆ ಅಂದರೆ ಕೆಲವರು ತಯಾರಿರಲಿಲ್ಲ, ನನ್ನ ಶೈಲಿಯನ್ನು ಆ್ಯಕ್ಸೆಪ್ಟ್ ಮಾಡ್ತಾ ಇರಲಿಲ್ಲ, ನನ್ನ ಏರಿಳಿತಗಳು ಅದು ಇದು ಅದನ್ನೆಲ್ಲ.
ಓ
ಹಾಂ, ರೆಡಿ ಅಂದರೆ ಅವರು ಆಲ್ರೆಡಿ ಅಲ್ಲಿದ್ದಂತಹ ಒಂದು ಶೈಲಿ ಇತ್ತು, ಆ ಶೈಲಿಗೆ ಅವರು ಒಗ್ಗಿ ಹೋಗಿದ್ದರು.
ಸೊ ನಿಮ್ಮ ಜೊತೆ ಇದ್ದವರೆಯಾ ಅಲ್ಲ? So is it people who are working with you accept ಮಾಡ್ತಾ ಇರ್ಲಿಲ್ವಾ?
ಹೌದು, ವರ್ಕಿಂಗ್ ಇದ್ದವರು ಪ್ಲಸ್ ಅಲ್ಲೇ ಆಲ್ರೆಡಿ ಇದ್ದವರು. ಸೊ ಹಾಗೆ ನನ್ನನ್ನು ಒಂದು ಜಾಬಿಂದ ಇನ್ನೊಂದು ಜಾಬಿಗೆ ಅದು ಇದು ಮಾಡ್ತಾ ಇತ್ತು. ಬಟ್ ಕೊನೆಯ ಡೆಸ್ಟಿನೇಷನ್ ಹೇಗಾಯಿತು ಅಂತಂದರೆ, ಸುವರ್ಣದಿಂದ ನಾನು ಝೀಗೆ ಬಂದೆ. ಝೀಯಲ್ಲಿ ಒಂದು ವರ್ಷ ಕೆಲಸ ಮಾಡಿದೆ. ಆ ಟೈಮಲ್ಲೇ ನಾನು ಆ್ಯಕ್ಟಿಂಗ್ ಕೂಡ ಒಂದು ಸ್ವಲ್ಪ ಇದು ಮಾಡ್ತಾಯಿದ್ದೆ. ಒಂದು ಸೀರಿಯಲಲ್ಲಿ ಒಂದಿಷ್ಟು ಸಮಯ, ಒಂದು 2-3 ವರ್ಷ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ.
ಓ
ಲಕುಮಿ, ರಾಜ್ಕುಮಾರಿ, ಭಾರತಿ ಅನ್ನೋ ಸೀರಿಯಲ್ಗಳು.
ಸೊ ನಮಗೆ ಈ ಒಂದು ಫ್ಲೇವರ್ ಗೊತ್ತೇ ಇರಲಿಲ್ಲ, ನಾವು ವಾಯ್ಸ್ ಮಾತ್ರ ಕಂಟೆಂಟ್ ಆಗಿ ತಗೊಂಡು ಹೋಗ್ತಾ ಇದ್ವಿ. ಸೊ ಆಕ್ಟಿಂಗ್ ಕೂಡ ಮಾಡಿದ್ರಿ, ಫಿಲ್ಮಲ್ಲೂ ಕೂಡ ಆಕ್ಟಿಂಗ್ ಮಾಡಿದ್ರಿ ಅಂತ ನಮಗೆ ಗೊತ್ತು.
ಹೌದು ಹೌದು, ಫಿಲ್ಮು, ಸೀರಿಯಲ್ಸ್ ಮತ್ತು ಆ್ಯಡ್ಸ್ ಮೂರಲ್ಲೂ ಕೂಡ ಮಾಡಿದ್ದೀನಿ.
ಹಾಂ,
ಮತ್ತು TV show hosting ಅದು ಇದೆಲ್ಲ ಮಾಡಿದ್ದೀನಿ.
okay okay
so ಅದು ಆಗ್ತಾ ಇದ್ದ ಹಾಗೆ ಈಗ ನಾವು ಅನ್ನ ಮಿಕ್ಸ್ ಮಾಡುವ ಅಂತ ready ಆಯ್ತಲ್ಲ.
okay okay okay. So ಇದು ಸಾಫ್ಟ್.
ಬಿಗ್ ಬಾಸ್ ಅಷ್ಟು ಬೇಗ ತಲುಪೋದಿಲ್ಲ
ಹಾಂ, ಇಲ್ಲ ಇಲ್ಲ, ಪರವಾಗಿಲ್ಲ. ಸೊ ಆರಾಮಾಗಿ ನಮ್ಮ ಡಿಶ್ ಹಂತ ಹಂತವಾಗಿ ಹೋದ ಹಾಗೆ ನಮ್ಮ ಜರ್ನಿಯನ್ನು ಕೂಡ ಮಾತಾಡ್ಸ್ಕೊಂಡು ಹೋಗ್ತಾ ಇರೋದು.
ಅಲ್ಲ. ನಾನು
ರೈಟ್.
ಅಲ್ಲಿಗೆ ಹೋಗ್ಲಿಕ್ಕೆ ಸುಮಾರು ದೂರ ಇದಾಗಿತ್ತು.
ಅಡಚಣೆಗಳಿತ್ತ?
ಅಡಚಣೆಗಳು
ಸೊ ಇಷ್ಟು ಸೀಸನ್ ಅಲ್ಲಿ ನೀವು ಕನ್ಸಿಸ್ಟೆಂಟ್ಲಿ ನೀವು ಮಾಡಬೇಕು ಅಂತಿದ್ರೆ ಯಾರು ಇನ್ನು ಬರ್ಲಿಲ್ವಾ, ಅಲ್ಲ ನೀವು ಬಿಟ್ಕೊಡ್ತಾ ಇಲ್ವಾ?
ಹಾಗೆ ನಂದು ಆ ಥರದ್ದು ಯಾವ ಕಾಂಪಿಟೇಷನೂ ಇಲ್ಲ. ಮತ್ತು ಹೇಗೆ ಅಂತಂದರೆ, ನಾನು ಒಂದು ವಿಷಯದಲ್ಲಿ ನಂಬಿಕೆ ಇಟ್ಟವನು, ನನ್ನ ಕೋಳಿ ಕೂಗದೆ ಬೆಳಗಾಗಲ್ಲ ಅನ್ನೋ ಥರದ್ದು ಇದು ನನಗೆ ಯಾವತ್ತೂ ಇದಿಲ್ಲ.
Correct.
So everybody is replaceable. So ಹಾಗೆ ನಾವು ಇದ್ದಷ್ಟು ದಿನ ಶ್ರದ್ಧೆಯಿಂದ ಆ ಕೆಲಸನ ಮಾಡ್ಕೊಂಡು ಹೋಗೋದು ಅಷ್ಟೆ.
Yes yes, true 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 true.
ನಾಳೆ ಏನಾಗುತ್ತೆ ಅದು ಅವನಿಗೆ ಬಿಟ್ಟಿದ್ದು.
Yes. ಬರುವಂತ ಹುಡುಗಿ ಹೇಗಿರಬೇಕು?
ಇಲ್ಲ ಅಂದರೆ ನಮ್ಮದೊಂದು ಟ್ರೆಡಿಷ್ನಲ್ ಫ್ಯಾಮಿಲಿ. ಹಾಗಂತ ನಾನು ಸ್ವಲ್ಪ, ನೀವು ಗೊತ್ತು, ನಾನು ಸ್ವಲ್ಪ ವಿಚಿತ್ರ ಅಂತಲೂ ಕೂಡ ಅರ್ಥ ಆಗಿರ್ಬೋದು. ಈಗ ಒಬ್ಬ ಕ್ರಿಯೇಟಿವ್ ಆಗಿರುವಾಗ, ಕ್ರಿಯೇಟಿವ್ ಪರ್ಸನ್ ಆಗಿರುವಾಗ ನಮಗೆ ಆ ಒಂದು ಟ್ರೆಡಿಷನ್ ಒಟ್ಟಿಗೆ ನಮ್ಮ ಒಂದು ಈ ಕ್ರಿಯೇಟಿವ್ ಫೀಲ್ಡಿನ ಒಂದು ಎಕ್ಸೆಂಟ್ರಿಕ್ ಇದು ನೇಚರ್ ಕೂಡ ಇದ್ದೇ ಇರುತ್ತೆ.
ಕರೆಕ್ಟ್ ಕರೆಕ್ಟ್, ರೈಟ್. ಹೌದು ಹೌದು ಹೌದು.
ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋರು ಯಾರಾದರೂ ಸಿಕ್ಕಿದ್ರೆ ಎಸ್. ಬಟ್ ನಾನು ಕಲರ್ಸ್ ಕನ್ನಡಕ್ಕೆ ಇವಾಗ ಒಂದು 10-13 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಪ್ಲಸ್ ಅದಕ್ಕಿಂತ ಮೊದಲೇ ನಾನು ಝೀಲಿದ್ದಾಗನೇ ನಾನು work from home and work from wherever I am. So ನನ್ನ ಹತ್ರ ಒಂದು ಮೈಕ್ ಇರುತ್ತೆ.
O
ಸೊ ನಾನು ಹೇಗಿದ್ದರು ಎಲ್ಲಿದ್ದರೂ ಕೂಡ ರೆಕಾರ್ಡ್ ಮಾಡಿ ಅದನ್ನು ಮಾಡಿ ಕಳಿಸೋದು.
ಓಕೆ,
ಸೊ ಈ ನರೇಟರ್ ವಾಯ್ಸಿಗಾದರೂ ಅಷ್ಟೇ, ಏನಾದರೂ ಸ್ಕ್ರಿಪ್ಟ್ಗಳು ಬಂದರೆ ನಾನು ಎಲ್ಲಿದ್ದರೂ ಅಲ್ಲಿಂದ ರೆಕಾರ್ಡ್ ಮಾಡಿ ಕಳಿಸೋ ಅಂತ.
ಸೊ ಮನೆಯಿಂದಾನೇ ಮಾಡು.
ಮೆಟ್ರೋ ವಾಯ್ಸ್ ಅದರಲ್ಲಿ ಹೇಗೆ ಅಂತ ಹೇಳೋದು ಅದು ಬಿಡಿ.
ಹೇಗಾದ್ರು ಒಟ್ಟು ನಿಮ್ಮ ವಾಯ್ಸನ್ನ ನಮಗೆ ಲೈವ್ ಕೇಳಬೇಕಷ್ಟೇ.
The next station is Coastals presents Talkies Kitchen and presenting to you Churmuri Rice Bath.
ವಾ, and it's time to taste it.
Yeah.